Audio Jungle.
Gudibande taluk ಪಂಚಾಯಿತಿಯ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಗೆ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿ, ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಿದ್ರು. ಸರ್ಕಾರದ ಉದ್ದೇಶಿತ ಫಲಾನುಭವಿಗಳಿಗೆ ತಲುಪುವಲ್ಲಿ ಎದುರಾಗುತ್ತಿರುವ ಅಡಚಣೆಗಳನ್ನು ಗುರುತಿಸಿ ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ಕುರಿತು ಸೂಚನೆಗಳನ್ನು ನೀಡಲಾಯಿತು. ತಾಲೂಕು ಹಾಗೂ ಗ್ರಾಮ ಮಟ್ಟದಲ್ಲಿ ಫಲಾನುಭವಿಗಳ ವಿವರಗಳನ್ನು ನಿಖರವಾಗಿ ದಾಖಲಿಸಲು ಹಾಗೂ ಶೇಕಡಾವಾರು ಗುರಿ ಸಾಧನೆಗಾಗಿ ಸಂಬಂಧಿತ ಎಲ್ಲಾ ಇಲಾಖೆಗಳಿಗೆ ಸೂಚಿಸಲಾಯಿತು. ಈ ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ಯಲುವಹಳ್ಳಿ ರಮೇಶ್ ಅವರು ಮಾತನಾಡಿ, ನಮ್ಮ ಕರ್ನಾಟಕ ಸರ್ಕಾರ ಎಲ್ಲಾ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ತಡ ಆಗಿರಬಹುದು. ಇನ್ನು ಎಲ್ಲಾ ಯೋಜನೆಗಳಲ್ಲಿ ಮೊದಲನೆಯ ವರ್ಷ ಇಡೀ ಕರ್ನಾಟಕದಾದ್ಯಂತ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಯೋಜನೆಗಳಿಗೆ ನಮ್ಮ ಸರ್ಕಾರ ನೀಡಿದೆ ಹಾಗೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಜನರಿಗೆ ಉಪಯೋಗವಾಗುತ್ತಿದೆ. ನಮ್ಮ ಶಕ್ತಿ ಯೋಜನೆ ಐನೂರು ಕೋಟಿ ಜನ ಬಸ್ಸುಗಳಲ್ಲಿ ಉಚಿತ ಪ್ರಯಾಣ ಮಾಡುತ್ತಾರೆ ಹಾಗೂ ಇನ್ನೂ ಹೆಚ್ಚು ತೊಂಬತ್ತು ಲಕ್ಷ ಜನ ಸೇರ್ಪಡೆಯಾಗಿದ್ದಾರೆ. ಸರ್ಕಾರದಿಂದ ನೀಡುವ ಯೋಜನೆಗಳು ಬಡವರಿಗೆ ಜಾತ್ಯತೀತವಾಗಿ ಎಲ್ಲರಿಗೂ ಅನುಕೂಲವಾಗುತ್ತಿದೆ ಎಂದು ತಿಳಿದು ಪಕ್ಕದ ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಸಾರಿಗೆ ವ್ಯವಸ್ಥೆಯಲ್ಲಿ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ಇದು ದೇಶ ಮೆಚ್ಚುವ ಕೆಲಸ ಎಂದು ಹೇಳಿದ್ದಾರೆ. ಸಭೆಯಲ್ಲಿ ಪ್ರತಿ ಇಲಾಖೆಯ ಅಧಿಕಾರಿಗಳು ತಮ್ಮ ವಿಭಾಗದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಗತಿಯನ್ನ ವಿವರಿಸಿದ್ದಾರೆ. ಶೀಘ್ರದಲ್ಲೇ ಬಾಕಿ ಇರುವ ಅರ್ಜಿಗಳನ್ನು ತೀರ್ಮಾನಿಸಲು ಹಾಗೂ ಫಲಾನುಭವಿಗಳಿಗೆ ಯೋಜನೆಗಳ ಪ್ರಯೋಜನ ಒದಗಿಸಲು ತೀರ್ಮಾನಿಸಲಾಯಿತು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಧದಲ್ಲೂ ಕೂಡ ಇದು ಜನಕ್ಕೆ ಉಪಯೋಗ ಆಗ್ತಾ ಇದೆ. ಅದರಲ್ಲಿ ಉದಾಹರಣೆಯಾಗಿ ಹೇಳಬೇಕು ಅಂದ್ರೆ, ನಮ್ಮ ಶಕ್ತಿ ಯೋಜನೆ ಐದು ನೂರು ಕೋಟಿ ಜನ. ಮೊನ್ನೆ ನಾವು ಅದೊಂದು ದೊಡ್ಡ ಕಾರ್ಯಕ್ರಮನೂ ಮಾಡಿದ್ವಿ, ಬಂದಿದ್ರು ನಿಮ್ಮ ಅಧ್ಯಕ್ಷರು Chikkaballapur ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಸೇರಿ ಜನ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ ಮಾಡಿದ್ದಾರೆ, ಆಲ್ರೆಡಿ ಮಾಡಿದ್ದಾರೆ. ಐನೂರು ಕೋಟಿ ಆದ್ಮೇಲೆ ಈಗ ಮತ್ತೆ ತೊಂಬತ್ತು ಲಕ್ಷ ಜನ ಸೇರ್ಪಡೆ ಆಗೋದು. ಈ ಮೂಲಕ ಕರ್ನಾಟಕ ರಾಜ್ಯದ ಜನತೆಯ ತಲಾದಾಯ ಹೆಚ್ಚಿಗೆ ಆಗಿದೆ.
ಮಾಧ್ಯಮ ಸ್ನೇಹಿತರು ಅದನ್ನ ಹೇಳಿದರೆ ಸರ್ಕಾರ ಘೋಷಣೆ ಮಾಡಿದೆ. ವೈಯಕ್ತಿಕ ತಲಾದಾಯ ಕೂಡ ಹೆಚ್ಚಿಗೆ ಆಗಿದೆ. ನಾವೇನ್ ಕಾಂಗ್ರೆಸ್ ಸರ್ಕಾರ ಮಾಡ್ತು ಅಂತೇಳಿ ಬಿಜೆಪಿ ಅವರಿಗೆ ಇದು ಪ್ರಯೋಜನ ಕೊಡ್ತಾ ಇಲ್ಲ. ಏ ನೀವು ಬಿಜೆಪಿ ಹೆಂಗಸರು ಬಸ್ ಸಿಕ್ಬೇಡಿ, ನಿಮ್ಗೆ ಟಿಕೆಟ್ ತಗೊಳ್ಳಿ ಅಂತ ಹೇಳ್ತಿಲ್ಲ. ನೀವು ಜೆ ಡಿ ಎಸ್ ಅವರು ಟಿಕೆಟ್ ತಗೊಳ್ಳಿ ಅಂತ ಹೇಳ್ತಿಲ್ಲ. ನಾನಾಗಲೇ ಹೇಳಿದೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮುದಾಯದವರು ಕೂಡ ಇದು ಪ್ರಯೋಜನ ಸಿಗ್ತಾ ಇದೆ. ಅನೇಕ ಜನ ನಾವು ಹಳ್ಳಿಗಳಲ್ಲಿ ಹೋದಾಗ, ಆಮೇಲೆ ಹರಿಯಾಣದಲ್ಲಿ, ಬಹಳಷ್ಟು ರಾಜ್ಯಗಳಲ್ಲಿ ಇದನ್ನ ಸ್ವತಃ ಬಿಜೆಪಿ ಸರ್ಕಾರ ಇರುವಂತ ರಾಜ್ಯಗಳಲ್ಲಿ ಇದನ್ನ ಜಾರಿ ಮಾಡ್ತಾರೆ. ಅಲ್ಲಿಗೆ ಇದು ಒಂದು ಮಾರ್ಗಸೂಚಿ, ಆದರ್ಶಪ್ರಾಯವಾದ ಯೋಜನೆಗಳು. ಬಹಳಷ್ಟು ಜನ ಹೆಣ್ಣು ಮಕ್ಕಳು ಅವರ ಕಷ್ಟ ಸುಖ ಹೇಳ್ತಾ ಇದ್ರೆ ಇದರಿಂದ ಬಹಳ ಅನುಕೂಲ ಆಯ್ತು. ಒಬ್ಬ ಅಜ್ಜಿ ಹೇಳ್ತಿದ್ಲು, ನನ್ನ ಮೊಮ್ಮಗಳು ಕಾಲೇಜ್ಗೆ ಹೋಗ್ತಾರೆ, ನಾವು ಕೂಲಿ ಮಾಡ್ತಾ ಇದೀವಿ, ಒಬ್ಬರೇ ಕೂಲಿ ಮಾಡಿ ಮೂರ್ ಜನ.
ಸಾವಿರ ಅಮೌಂಟ್ ನ ಎಷ್ಟು ಬೆಸ್ಟ್ ಆಗಿ ಯೂಸ್ ಮಾಡಿದ್ದಾರೆ ಅಂತ ಯಾವ್ದಾದ್ರು ಯಶೋಗಾಥೆ ನಿಮ್ ಗಮನಕ್ಕೆ ಇದೆಯಾ? ಇಲ್ಲಾಂದ್ರೆ ನೆಕ್ಸ್ಟ್ ಆದ್ರೂ ತಗೊಂಬನ್ನಿ.
ಇದೆ ಇದೆ ಮೇಡಮ್, ನೆಕ್ಸ್ಟ್ ತಗೊಂಡ್ ಬರ್ತೀನಿ. ಆಲ್ರೆಡಿ ನಾನು ರಿಪೋರ್ಟ್ ಕೊಟ್ಟೆ. ಆಕ್ಚುಲಿ ನಾನು ರಜೆಯಲ್ಲಿದ್ದೆ, ನಿನ್ನೆ ಬಂದೆ. ಸಡನ್ ಆಗಿ ಅದು ಫೈಲಲ್ಲಿದೆ.
ಅದೇ ಈ ಸಭೆಯಲ್ಲಿ ನೀವು ಶೇರ್ ಮಾಡ್ಕೊಳಕ್ಕಾದ್ರೂ ಅವಕಾಶ ಇದೆ, ಮಾಡ್ಕೋಬಹುದು.
ಹಾಂ
I T P ಎಲ್ಲ ಅಂತೇಳಿ ಎನ್ ಒ ಸಿ ತಗೊಂಬಂದ್ರೆ ಅದನ್ನ ನೀವು ನಮ್ಮ ಸರ್ಕಾರಕ್ಕೆ ಮತ್ತು ನಮ್ಮ ಸ್ಟೇಟ್ ಅಧ್ಯಕ್ಷರಿಗೆ ಕಳಿಸ್ಕೊಡ್ಬೇಕು.
ಸರ್, ಈ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ಹನ್ನೆರಡು ಜನ ತಂದಿದ್ದಾರೆ, ಕ್ಲಿಯರೆನ್ಸ್ ಇದೆ ಅಂದ್ಬಿಟ್ಟು.
ಜಿಲ್ಲೆಗೊಂದು
ಅಂದ್ರೆ ಇವರು I T ಪಾವತಿದಾರರಲ್ಲ, ಹಾಗೆ ಜೊತೆಗೆ ಜಿ ಎಸ್ ಟಿ ಪಾವತಿದಾರರಲ್ಲ ಅಂತೇಳಿ ಆಮೇಲೆ ಜಿ ಎಸ್ ಟಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ ನಂಬರ್. ಆದರೂ ಈ G S T number, PAN number ಎರಡು ಇಂಟರ್ಲಿಂಕ್ ಆಗಿದೆ. ಅದು ಜಿ ಎಸ್ ಟಿ ಪೋರ್ಟಲ್ ತೆಗಿಬೇಕಾಗುತ್ತೆ. ಆವಾಗ ಇವರಿಗೆ ಬೆನಿಫಿಟ್ ಸಿಗುತ್ತೆ. ಈಗ ಜಿ ಎಸ್ ಟಿ ಪೋರ್ಟಲ್ ನಮ್ಮ ರಾಜ್ಯ ಸರ್ಕಾರದ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಕ್ಲಿಯರ್ ಆಗಿದೆ. ಬಟ್ ಕೇಂದ್ರ ಸರ್ಕಾರ ಜಿ ಎಸ್ ಟಿ
ಪೇಸ್ ಆದ್ರೆ ಏನ್ ಮಾಡಕ್ಕಾಗಲ್ಲ, ಸರ್ಕಾರ ಏನ್ ನಿರ್ಧಾರ ತಗೊಳ್ಳುತ್ತೆ.
ಹೌದು ಇಲ್ಲ, ಇವ್ರು ಯಾರು ಪೇಯಿಸ್ ಅಲ್ಲ ಸರ್. ಇವ್ರು ಯಾವುದೋ ಕಾರಣಕ್ಕೆ ಜಿ ಎಸ್ ಟಿ ನಂಬರ್ ಮಾಡಿಸಿದ್ದಾರೆ ಲೋನ್ಗೆ, ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು. ಆವಾಗ.